Hello friends, welcome back to my YouTube channel. KAS ಒಂದು ಎಕ್ಸಾಮ್ ಪೋಸ್ಟ್ಪೋನ್ ಮತ್ತೆ ಆಗ್ತೈತೇನ ಆಗ್ತೈತೇನ ಅಂಥೇಳಿ ಒಂದು ಗೊಂದಲ ರೈಸ್ ಆಗಿತ್ತು. ಯಾಕಂದ್ರೆ IBPS ಎಕ್ಸಾಮನ್ನು 25 ಆಗಸ್ಟ್ ಒಳಗನ ಇತ್ತನ್ನಂತಲೇ ವಿದ್ಯಾರ್ಥಿಗಳ ಗೊಂದಲಕ್ಕೆ ಭಾಳ ಬಂದಿದ್ರು. ಆ್ಯಂಡ್ ಒಂದೇ ಜನ ಪೋಸ್ಟ್ಪೋನ್ ಮಾಡಿರಿ ಮಾಡಿರಿ ಏನು ಅಂತ ಅನ್ಲಿಕತ್ತಿದ್ರ. ಸೊ ಅದ್ರ ಬಗ್ಗೆ ಇಲ್ಲೊಂದು ಇನ್ಫಾರ್ಮೇಷನ್ ಅದ. ಅಧಿಕೃತವಾಗಿ KPSC ಒಂದು ನೋಟಿಫಿಕೇಷನ್ನ ರಿಲೀಸ್ ಮಾಡೈತಿ. ಸೊ ಈ ಪ್ರಕಾರ, ಈ ಒಂದು ಪ್ರಕಟಣೆಯ ಪ್ರಕಾರ ಏನು ನೆಕ್ಸ್ಟ್ ಮಂತ್ ಎಕ್ಸಾಮಿನೇಷನ್ ನಡೆಯೋದಿತ್ತಲ್ಲ 25ನೇ ತಾರೀಕು, ಅದು ಪೋಸ್ಟ್ಪೋನ್ ಆಗಿಲ್ಲ. ಅದೇ ದಿನಾನ ಎಕ್ಸಾಮಿನೇಷನ್ನ ನಡೆಸ್ತಾರು. ಆ್ಯಂಡ್ ಆಲ್ರೆಡಿ KPSC ಒಂದು ಪೂರ್ವ ಸಿದ್ಧತೆ, KPSC ಏನು KAS examination ಐತಲ್ಲ, 23-24 ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಗ್ರೂಪ್ ಎ ಮತ್ತು ಬಿ ವೃಂದದ ಒಟ್ಟು 384 ಹುದ್ದೆಗಳಿಗೆ ಏನು ಎಕ್ಸಾಮ್ ನಡ್ಸತೈತಲ್ಲ, ಅದರ ಎಕ್ಸಾಮಿನೇಷನ್ ಪೂರ್ವ ಸಿದ್ಧತೆ ಆಲ್ರೆಡಿ ಸ್ಟಾರ್ಟ್ ಮಾಡೈತಿ. ರಾಜ್ಯದ ಎಲ್ಲ ಜಿಲ್ಲೆಯಿಂದ ಸುಮಾರು 700 ಪರೀಕ್ಷಾ ಉಪಕೇಂದ್ರಗಳಿಂದ ಒಪ್ಪಿಗೆನೂ ತಗೊಂಡಾರು. ಮೊದಲ ಜುಲೈ 21ಕ್ಕೆ ಎಕ್ಸಾಮಿನೇಷನ್ ನಡಿಬೇಕಾಗಿತ್ತು. ಖರೆ 2017 ಮತ್ತು 18ನೇ ಸಾಲಿನ ಒಂದು ವಿದ್ಯಾರ್ಥಿಗಳಿಗೆ ಒಂದು ಸಲ ವಯಸ್ಸಿನ ನಿರ್ಬಂಧವಿಲ್ಲದೆ ಅಪ್ಲಿಕೇಶನ್ ಹಾಕಲಿಕ್ಕೆ ಒಂದು ಅವಕಾಶ ಕೊಡಂತಲೇ ಎಕ್ಸಾಮ್ನ 25/8/2024ಕ್ಕೆ ಮರು ನಿಗದಿಪಡಿಸಿದ್ರು. ಹೀಗಾಗಿ ಒಂದು ಸಲ ಎಕ್ಸಾಮ್ ಪೋಸ್ಟ್ಪೋನ್ ಆಯ್ತು. ಸೊ ಟೋಟಲಿ 2,10,541 ಅರ್ಜಿಗಳು ಬಂದವು KAS ಒಂದು ಹುದ್ದೆಗೆ. ದಿನಾಂಕ 25/8/2024ರಂದು ನಿಗದಿಪಡಿಸಿರುವ ಪೂರ್ವಭಾವಿ ಪರೀಕ್ಷೆಗೆ ಈಗಾಗಲೇ ಎಲ್ಲ ರೀತಿಯ ಪರೀಕ್ಷಾ ಪೂರ್ವ ಸಿದ್ಧತೆ ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ಪರೀಕ್ಷಾ ದಿನಾಂಕದಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರುವುದಿಲ್ಲವೆಂದು ತೀರ್ಮಾನಿಸಲಾಗಿದೆ ಎಂದು ಈ ಮೂಲಕ ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಕಟಿಸಲಾಗಿದೆ. ಸೊ ಇದು KPSCಯಿಂದ ಬಂದಿರುವ ಅಧಿಕೃತವಾದ ಪ್ರಕಟಣೆ. ಇದನ್ನು ನೀವು 100% ಟ್ರಸ್ಟ್ ಮಾಡಬಹುದು. ಎಕ್ಸಾಮಿನೇಷನ್ ಒಳಗೆ ಯಾವುದೇ ರೀತಿ ಪೋಸ್ಟ್ಪೋನ್ ಇಲ್ಲ. 25/8/2024ಕ್ಕನ KASದೊಂದು ಪ್ರಿಲಿಮಿನರಿ ಪರೀಕ್ಷೆ ನಡೀತದ. ಸೊ ಇದ್ರ ಬಗ್ಗೆ ಗೊಂದಲ ಮತ್ತೆ ಮಾಡ್ಕೊಂತ ಕುಂದ್ರಬೇಡ್ರಿ. ಯಾಕಂದ್ರೆ ಆಲ್ಮೋಸ್ಟ್ ಒಂದು 26 ಡೇಸ್ ಅಷ್ಟೇ ಉಳ್ದದ. ಅಷ್ಟು ದಿನದೊಳಗೆ ನಿಮ್ಮ ರಿವಿಷನ್ ಕಡೆ, ನಿಮ್ಮ ಪೆಂಡಿಂಗ್ ಸಿಲೆಬಸ್ನ ಕವರ್ ಮಾಡ್ಕೋ ಕಡೆ ಫೋಕಸ್ ಮಾಡಿರಿ. ಎಕ್ಸಾಮಿನೇಷನ್ ಅಂತೂ ಯಾವುದೇ ಕಾರಣಕ್ಕೂ ಪೋಸ್ಟ್ಪೋನ್ ಆಗಂಗಿಲ್ಲ. ಯಾಕಂದರೆ ಇದು ಒಂದು ಅಧಿಕೃತವಾದ ಪ್ರಕಟಣೆ KPSCಯಿಂದ ಬಂದೈತಿ. I hope ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೋತೇನೆ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.